ಖಾರದಿಂದ ಮಾತಾಡಿದರೆ ಪ್ರೀತಿಯನ್ನು ಕಳೆದುಕೊಳ್ಳುವಿರಿ. ಸುಳ್ಳು ಮಾತಾಡಿದರೆ ಹೆಸರನ್ನು ಕಳೆದುಕೊಳ್ಳುವಿರಿ. ಅನಗತ್ಯ ಮಾತಾಡಿದರೆ ಕೆಲಸವನ್ನು ಕೂಡ ಕಳೆದುಕೊಳ್ಳುವಿರಿ. ಆದರೆ ಪ್ರೀತಿಯಿಂದ ಮಾತಾಡಿದರೆ ಎಲ್ಲವನ್ನು ಸೆಳೆದುಕೊಳ್ಳುವಿರಿ. ಕಳೆದುಹೋದ ದಿನಗಳ ಬಗ್ಗೆ ಚಿಂತಿಸಿ ಫಲವಿಲ್ಲ. ಭವಿಷ್ಯದ ಬಗ್ಗೆ ವಿಪರೀತ ಯೋಚಿಸುವುದರಲ್ಲೂ ಅರ್ಥವಿಲ್ಲ. ಇವೆರಡರ ಮಹತ್ವ ಅರಿತು ಈ ಕ್ಷಣದಲ್ಲಿ ಮಾಡಬೇಕಾದುದರ ಬಗ್ಗೆ ಕಾರ್ಯಪ್ರವೃತ್ತರಾಗುವುದು ಲೇಸು. ಇದು ಸತ್ಯ ಹಾಗೂ ಇದು ಸಾಧ್ಯ. ಯಾವುದಾದರೂ ಒಳ್ಳೆಯ ಕೆಲಸ ಮಾಡಬೇಕಾದರೆ ತಕ್ಷಣ ಮಾಡಿಬಿಡಿ. ವಿನಾಕಾರಣ ಮುಂದಕ್ಕೆ ಹಾಕಬೇಡಿ. ಸಬೂಬು ಹೇಳದೆ ಕಾಲಹರಣ ಮಾಡಬೇಡಿ. ಆ ಕೆಲಸ ಮಾಡಬೇಕಾದವರು ನೀವೇ ಎಂಬುದು ನಿಮಗೆ ಗೊತ್ತಿರಲಿ.